ರಾಜಕಾರಣಿಗಳಂತಂದರೆ ಸಾಮಾನ್ಯವಾಗಿ ನಾವು ವೈಟ್ ಆ್ಯಂಡ್ ವೈಟಲ್ಲೇ ನೋಡ್ತಾ ಇರ್ತೀವಿ. ಸಾಮಾನ್ಯವಾಗಿ ವೈಟ್ ಶರ್ಟ್ ಹಾಕೊಂಡು ವೈಟ್ ಡ್ರೆಸ್ ಹಾಕೊಂಡೇ ಓಡಾಡ್ತಿರ್ತಾರೆ. ಅದನ್ನು ಹೊರತುಪಡಿಸ್ದಂಗೆ ನಿಮಗೆ ಯಾವ ರೀತಿಯಾದಂಥ ಡ್ರೆಸ್ಗಳನ್ನ ಹಾಕ್ಲಿಕ್ಕೆ ಇಷ್ಟ ಆಗುತ್ತೆ?
ನನ್ನ ಚಿಕ್ಕಪ್ಪ 60 ವರ್ಷ ಮುಂಚೆ ಅಮೇರಿಕಾಗೆ ಹೋಗಿದ್ದು. ಪ್ರತಿ ವರ್ಷ ನನ್ನ ಒಳಗೊಂಡಂತೆ ನನ್ನ ಕಸಿನ್ಸ್ಗೆಲ್ಲ ಅಮೇರಿಕಾಯಿಂದ ಬಟ್ಟೆ ತರೋರು, ನಾಲ್ಕು ನಾಲ್ಕು ಸೂಟ್ಕೇಸು ಬಟ್ಟೆ ತರೋರು. ಆವಾಗಲೇನೆ ನಾವು ಒಳ್ಳೊಳ್ಳೆ ಬಟ್ಟೆಗಳು ಹಾಕ್ಕೊಂಡು, ಮತ್ತು ನನಗೆ ಈ ವೈಟ್ ಆ್ಯಂಡ್ ವೈಟ್ ಬಗ್ಗೆ ನನಗೆ ಸ್ವಲ್ಪ ಅಲರ್ಜಿನೇ. ನಾನು ನೀವು ಯಾವತ್ತಾದ್ರೂ ನೋಡಿರ್ಬೋದು, ನಾನು ಭಾಳಷ್ಟು ಕಮ್ಮಿ ನಾನು ಬಿಳಿ ಶರ್ಟ್ ಹಾಕತ್ತೀನಿ ಹೊರತು ನಾನು ಇಡೀ ಜೀವನದಲ್ಲಿ ಬಿಳಿ ಪ್ಯಾಂಟ್ ನಾನು ಯಾವತ್ತೂ ಹಾಕ್ಕೊಂಡಿಲ್ಲ. ಶರ್ಟ್ ಹಾಕ್ಕೊಂಡು ಬ್ಲ್ಯಾಕ್ ಪ್ಯಾಂಟು ಅಥವಾ ಬ್ಲೂ ಪ್ಯಾಂಟು ಹಾಕ್ಕೊಳ್ಳೋದು. ಇವಾಗ್ಲೂ ಅದೇ ನನಗೆ ಬ್ಲ್ಯಾಕ್ ಅಂದರೆ ಭಾಳ ಇಷ್ಟ. ನನಗೆ ಈ ಗೋಲ್ಡ್ ಗಿಲ್ಡ್ ನನಗೆ ಇಷ್ಟ ಆಗಲ್ಲ. ನೋ ಗೋಲ್ಡ್, ನೋ ಡೈಮಂಡ್, ಅದು ಯಾವುದು ನನಗೆ ಇಷ್ಟ ಆಗಲ್ಲ. ನನಗೆ ಬಟ್ಟೆಗಳಂದರೆ ಇಷ್ಟ. ಅದು ನನ್ನ ಹೆಂಡ್ತಿನೇ ಶಾಪ್ ಮಾಡ್ತಾಳೆ. ನನಗೆ ಸಮಯನೂ ಇಲ್ಲ, ನನಗೆ ಪೇಷನ್ಸ್ ಇಲ್ಲ. ನನಗೆ ಯಾವುದಾದ್ರೂ ಬಟ್ಟೆ ನೋಡಿದ್ರೆ ಒಂದು 20ರಿಂದ 30 ಸೆಕೆಂಡ್ ಒಳಗಡೆ ತಗೊಬಿಡ್ಬೇಕಷ್ಟೆ. ನಾನು ಯಾವುದೇ ಶೋರೂಮ್ಗೆ ಹೋದ್ರೂ not more than 5 minutes, 5 ನಿಮಿಷದಲ್ಲಿ ಯಾವುದೋ ಶೂ ಎತ್ತಾಕೊಂಡು ಯಾವುದೋ ಬಟ್ಟೆ ಎತ್ತಾಕೊಂಡು ಬರ್ತಾ ಇರೋದಷ್ಟೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.